Hello everyone, welcome to Anushruthi Art Zone. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ತರಹದ ಕ್ಯಾನ್ ಇದ್ದೇ ಇರುತ್ತೆ ಅಲ್ವಾ? ಇದು ಖಾಲಿಯಾದ ನಂತರ ಕ್ಯಾನನ್ನು ಬಿಸಾಕ್ಬಿಡ್ತೀವಿ. ಆದರೆ ನೀವು ಈ ವಿಡಿಯೋನ ನೋಡಿ ಇನ್ಮೇಲೆ ಈ ರೀತಿಯ ಕ್ಯಾನನ್ನು ಬಿಸಾಕೋದೇ ಇಲ್ಲ. ಬನ್ನಿ, ಇದನ್ನು ಮತ್ತೆ ಯಾವ ರೀತಿ ಉಪಯೋಗಿಸಬಹುದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಕ್ಯಾನನ್ನ ಅರ್ಧ ಭಾಗಕ್ಕೆ ಕರೆಕ್ಟಾಗಿ ಒಂದು ಮಾರ್ಕರ್ನಿಂದ ಮಾರ್ಕ್ ಮಾಡಿ. ನಾನಿಲ್ಲಿ ತಗೊಂಡಿರುವಂತಹ ಕ್ಯಾನ್ ತುಂಬ ಏನು ದೊಡ್ಡದಾಗಿಲ್ಲ, ಹಾಗಾಗಿ ಕರೆಕ್ಟ್ ಅರ್ಧ ಭಾಗಕ್ಕೆ, ಅಂದರೆ ಹ್ಯಾಂಡಲಿನ ಭಾಗ ಸ್ಟಾರ್ಟ್ ಆಗುತ್ತಲ್ವಾ, ಅಲ್ಲಿಗೆ ಸರಿಯಾಗಿ ಮಾರ್ಕ್ ಮಾಡ್ತಾ ಇದ್ದೀನಿ. ನಂತರ ಒಂದು ಚಿಕ್ಕ ಚಾಕು ಅಥವಾ ಬ್ಲೇಡನ್ನು ತಗೊಂಡ್ಬಿಟ್ಟು ನೋಡಿ, ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದರ ಮೇಲೆ ಕರೆಕ್ಟಾಗಿ ಕಟ್ ಮಾಡ್ತಾ ಬನ್ನಿ. ನೀವು ತಗೊಂಡಿರುವಂತಹ ಕ್ಯಾನ್ ದಪ್ಪನಾಗಿದ್ದರೆ ಚಾಕುವನ್ನು ಸ್ವಲ್ಪವೇ ಬಿಸಿ ಮಾಡ್ಕೊಳ್ಳಿ, ಆಗ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಉಪಯೋಗಿಸಿರುವಂತಹ ಕ್ಯಾನ್ ತುಂಬ ಏನು ದಪ್ಪವಾಗಿಲ್ಲ, ಹಾಗೆಯೇ ಈ ಚಾಕು ಕೂಡ ಶಾರ್ಪ್ ಆಗಿದೆ, ಹಾಗಾಗಿ ಮತ್ತೆ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಬರಲಿಲ್ಲ. ನೋಡಿ, ಈಗ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಕಟ್ ಮಾಡ್ಕೊಂಡ ನಂತರ ಕ್ಯಾನ್ ಈ ರೀತಿಯಾಗಿ ಕಾಣ್ತಾ ಇದೆ. ಹೀಗೆ ಕಟ್ ಮಾಡಿದ ನಂತರ ಇದನ್ನು ಒಂದು ಸಲ ನೀಟಾಗಿ ತೊಳೆದ್ಬಿಡಿ. ಈ ರೀತಿಯಾದ ಕ್ಯಾನ್ ಹಾಗೆ ಡಬ್ಬಿಗಳನ್ನು ಉಪಯೋಗಿಸಿ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳು ಬಂದಿದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ಈಗ ನಾನು ಇದಕ್ಕೆ ಸ್ವಲ್ಪ ಪೇಂಟ್ ಮಾಡ್ತಾ ಇದ್ದೀನಿ. ಪೂರ್ತಿ ಕ್ಯಾನನ್ನು ಪೇಂಟ್ ಮಾಡಬೇಕು ಅಂತೇನಿಲ್ಲ, ನಿಮಗೆ ಇಷ್ಟ ಬಂದ ಹಾಗೆ ಏನಾದರೂ ಡಿಸೈನ್ ಮಾಡ್ಕೋಬಹುದು. ನಾನಿಲ್ಲಿ ಜಸ್ಟ್ ಒಂದು ಪ್ಯಾಟ್ರನನ್ನು ಟ್ಯಾಪ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಪ್ಲೇನ್ ಇಡೋದಕ್ಕಿಂತ ಏನಾದರೂ ಡಿಸೈನ್ ಮಾಡಿಕೊಂಡ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ನೋಡಿಲ್ಲಿ ನಾನು ರೆಡ್ ಕಲರ್ ಉಪಯೋಗಿಸ್ತಾ ಇದ್ದೀನಿ. ಹಾಗೆಯೇ ಹಾರ್ಟ್ ಶೇಪ್ನಲ್ಲಿ ಈ ಕಟ್ ಮಾಡ್ಕೊಂಡಿರುವಂತಹ ಕ್ಯಾನಿನ ಮೇಲೆ ಟ್ಯಾಪ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ಇದರ ಮೇಲೆ ಏನೇ ಡಿಸೈನ್ ಕೂಡ ಮಾಡಬಹುದು. ಸುಮ್ಮನೆ ಹಾಗೆ ಡಾಟ್ಗಳನ್ನು ಇಟ್ಕೋಬಹುದು, ಅಥವಾ ನಿಮಗೆ ಪೇಂಟಿಂಗ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ಪೇಂಟಿಂಗ್ ಕೂಡ ಮಾಡಬಹುದು. ಈಗ ನೋಡಿ, ಕ್ಯಾನನ್ನ ನಾಲ್ಕೂ ಬದಿಯಲ್ಲಿ ನಾನು ಈ ರೀತಿ ಔಟ್ಲೈನ್ ಹಾಗೆ ಟ್ಯಾಪ್ ಮಾಡ್ತಾ ಹೋಗಿದ್ದೀನಿ. ಇದನ್ನೀಗ ಏನು ಮಾಡೋದು ಅನ್ನಿಸ್ತಾ ಇರಬೇಕಲ್ವಾ, ಬನ್ನಿ ತೋರಿಸ್ತೀನಿ. ನೋಡಿ, ಹೀಗೆ ನೀವು ಅಡುಗೆ ಮನೆಯ ಕೌಂಟರ್ ಮೇಲೆ ಇದನ್ನು ಇಟ್ಬಿಟ್ಟು ಇದರಲ್ಲಿ ಚಿಕ್ಕ ಚಿಕ್ಕ ಡಬ್ಬಿಗಳನ್ನು ಜೋಡಿಸಿ ಇಟ್ಕೋಬಹುದು.
ಈ ತರಹ ಇದರಲ್ಲಿ ಜೀರಿಗೆ ಡಬ್ಬಿ, ಮೆಣಸಿನ ಪುಡಿ, ಉಪ್ಪು, ಇಂಗು ಈ ರೀತಿ ಚಿಕ್ಕ ಚಿಕ್ಕ ಡಬ್ಬಿಗಳನ್ನು ಒಂದೇ ಕಡೆಗೆ ಇಟ್ಕೋಬಹುದು. ಅಡುಗೆ ಮಾಡುವಾಗ ಒಗ್ಗರಣೆಗೆ ಅದೆಲ್ಲಿ ಇದೆಲ್ಲಿ ಅಂತ ಹುಡುಕಾಡೋದು ತಪ್ಪುತ್ತೆ. ಈ ಐಡಿಯಾ ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಟ್ರೈ ಮಾಡಿ. ಈಗ ಇನ್ನೊಂದು ಐಡಿಯಾ ನೋಡೋಣ ಬನ್ನಿ. ನಿಮ್ಮ ಮನೆಯಲ್ಲೂ ಈ ತರಹದ ಟಿನ್ ಡಬ್ಬಿ ಏನಾದರೂ ಇದೆನಾ? ಇದು ಪೂರ್ತಿ ಗಟ್ಟಿಯಾಗಿ ಇರುತ್ತೆ ನೋಡಿ, ಮೆಟಲ್ದು. ಇದಕ್ಕೆ ಸರಿಯಾಗಿ ಏನು ಮುಚ್ಚೋದಕ್ಕೆ ಬಂದಿರೋದಿಲ್ಲ, ಮೆಟಲ್ದೇ ಪೀಸ್ ಇರುತ್ತೆ. ಅದನ್ನು ತೆಗೆದು ಉಪಯೋಗಿಸಿದ ನಂತರ ಮುಚ್ಚೋದಕ್ಕೆ ಏನೂ ಇರೋದಿಲ್ಲ. ಮುಚ್ಚೋದಕ್ಕೆ ಏನು ಸರಿಯಾಗಿ ಕ್ಯಾಪ್ ಇಲ್ಲದೆ ಇರೋದ್ರಿಂದ ಇದನ್ನು ಡಬ್ಬಿ ತರಹ ಅಂದರೆ ಕಾಳು ಬೇಳೆಗಳನ್ನು ಹಾಕಿಡೋದಕ್ಕೂ ಆಗೋದಿಲ್ಲ. ಆದರೆ ಗಟ್ಟಿಯಾಗಿರೋದು ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ ಅಲ್ವಾ? ಸೊ ಇದರಿಂದ ಏನು ಮಾಡಬಹುದು ಬನ್ನಿ ನೋಡೋಣ. ಇದರ ಜೊತೆಗೆ ನಾನಿಲ್ಲಿ ಚಿಕ್ಕ ಮಕ್ಕಳ ಶಾರ್ಟ್ಸ್ನ ಉಪಯೋಗಿಸ್ತಾ ಇದ್ದೀನಿ. ಹಳೆ ಪ್ಯಾಂಟ್ ಕೂಡ ಉಪಯೋಗಿಸಬಹುದು. ನೋಡಿ, ಹಳೆಯದು ವೇಸ್ಟ್ ಆಗಿರುವಂತಹ ಶಾರ್ಟ್ಸ್ ಅಥವಾ ಪ್ಯಾಂಟನ್ನು ತಗೊಂಡು ಒಂದು ಕಾಲಿನ ಭಾಗವನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಈ ಶಾರ್ಟ್ಸ್ನಲ್ಲಿ ಒಂದು ಕಡೆಗೆ ಮಾತ್ರ ಡಿಸೈನ್ ಇದೆ, ಅದನ್ನೇ ಇಲ್ಲಿ ಬಳಸ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ಡಬ್ಬಿಯನ್ನು ಇದ್ರ ಮೇಲೆ ಇಟ್ಟುಕೊಂಡು ಕರೆಕ್ಟಾಗಿ ಅಳತೆ ನೋಡಿಕೊಂಡು ಮೆಜರ್ ಮಾಡ್ಕೊಳ್ಳಿ. ನೋಡಿ, ಸೈಡ್ನಲ್ಲಿ ಈ ತರಹ ಓಪನ್ ಆಗಿರುತ್ತಲ್ವ, ಆ ಭಾಗವನ್ನು ಮಾತ್ರ ಸೂಜಿ ದಾರ ತಗೊಂಡ್ಬಿಟ್ಟು ಸಿಂಪಲ್ಲಾಗಿ ಹೊಲಿಗೆ ಹಾಕ್ಕೊಳ್ಳಿ. ಗ್ಲೂ ಗನ್ ಇದ್ದರೆ ಅದರಿಂದನೂ ಕೂಡ ಅಂಟಿಸ್ಕೋಬಹುದು. ಆದರೆ ಸೂಜಿ ದಾರದಿಂದ ಹೊಲಿಗೆ ಹಾಕೋದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹೊಲಿಗೆ ಹಾಕಿದ ನಂತರ ನೋಡಿ, ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಸೀದಾ ಮಾಡ್ಕೊಳ್ಳಿ. ಈಗ ಇದರ ಒಳಗಡೆ ಮೆಟಲ್ನ ಈ ಡಬ್ಬಿ ಇತ್ತಲ್ವಾ, ಅದನ್ನು ತೂರಿಸಿ ಇಟ್ಕೋಬೇಕು. ನೋಡಿ, ಹೀಗೆ ಡ್ರೆಸ್ ಹಾಕ್ತೀವಲ್ವಾ, ಅದೇ ತರಹ ಈ ಡಬ್ಬಿಗೆ ಹಾಕಬೇಕು. ಕೆಳಗ್ವರೆಗೂ ಹಾಕಿ ತಳದಲ್ಲಿ ಅಂಟಿಸೋದು ಮತ್ತೆ ಅಥವಾ ಹೊಲಿಗೆ ಹಾಕೋದು ಏನೂ ಬೇಕಾಗಿಲ್ಲ. ಜಸ್ಟ್ ಅದನ್ನು ಎಡ್ಜ್ವರೆಗೆ ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಎಡ್ಜ್ವರೆಗೆ ಮಾತ್ರ ಎಳೆದು ಬಿಟ್ಟುಬಿಡಿ. ಈ ಎಡ್ಜ್ನಲ್ಲೂ ಕೂಡ ಏನೂ ಗಮ್ ಹಾಕೋದು ಬೇಕಾಗಿಲ್ಲ, ಯಾಕೆ ಅಂದರೆ ಅದು ಶಾರ್ಟ್ಸ್ ಕರೆಕ್ಟಾಗಿ ಆ ಡಬ್ಬಿಯ ಸೈಜಿಗೆ ಸರಿಯಾಗಿದೆ. ಈಗ ಮೇಲೆ ಇದಿಷ್ಟು ಉಳಿದಿರೋಂತಹ ಬಟ್ಟೆನ ಡಬ್ಬಿ ಒಳಗಡೆಗೆ ಈ ತರಹ ಸೇರಿಸ್ಬಿಡಿ. ನೋಡಿ, ಕರೆಕ್ಟಾಗಿ ತಳಭಾಗದವರೆಗೂ ಹೋಯಿತು.
ನೋಡಿ, ಇದು ಎಷ್ಟೇ ಮೂವ್ ಮಾಡಿದ್ರೂ ತಿರುಗಿಸಿದ್ರೂ ಮೇಲೆ ಕೆಳಗೆ ಆದ್ರೂ ಬಟ್ಟೆ ಲೂಸ್ ಆಗೋದಿಲ್ಲ. ಎಲ್ಲೂ ಏನು ನಾವು ಗಮ್ ಹಾಕಿಲ್ಲ, ಹೊಲಿಗೆ ಹಾಕಿಲ್ಲ, ಡಬ್ಬಿಗೆ ಮತ್ತು ಬಟ್ಟೆಗೆ ಸೇರಿಸ್ಬಿಟ್ಟು ಆದ್ರೂ ಇದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಈಗಿದ್ರಲ್ಲಿ ನೀವು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಬಳಸುವಂತಹ ಚಮಚ, ಜಾಲರಿ ಸೌಟು, ಕಡಗೋಲು, ಸಾರಿನ ಸೌಟು, ಈ ತರಹ ದೊಡ್ಡ ದೊಡ್ಡ ಚಮಚ ಸೌಟುಗಳನ್ನು ಇದ್ರ ಒಳಗಡೆ ಹಾಕಿ ಇಡಬಹುದು. ಮೆಟಲ್ ಡಬ್ಬಿ ಆಗಿರೋದ್ರಿಂದ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ನೋಡಿ, ಈ ತರಹ ನೀವು ಅಡುಗೆ ಮನೆ ಕಟ್ಟೆ ಮೇಲೆ, ಗ್ಯಾಸ್ ಪಕ್ಕದಲ್ಲಿ ಹೀಗೆ ಇಟ್ಟುಬಿಟ್ರೆ ಅಡುಗೆ ಮಾಡೋವಾಗ ಬೇಗನೆ ಸಿಗುತ್ತೆ. ಹಾಗೆಯೇ ವೇಸ್ಟ್ ಡಬ್ಬಿ ಹೋಗಿ ಇಲ್ಲಿ ಒಂದು ಒಳ್ಳೆ ಅಡುಗೆ ಮನೆಯ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನೋಡಿ, ವೇಸ್ಟ್ ಆಗಿರುವಂತಹ ಡಬ್ಬಿ ಹಾಗೆಯೇ ಹಳೆಯದೊಂದು ಶಾರ್ಟ್ಸ್ ಉಪಯೋಗಿಸಿ ಎಷ್ಟೊಂದು ಒಳ್ಳೆಯ ವಸ್ತು ರೆಡಿ ಆಯಿತು ಅಲ್ವಾ? ನಿಮಗೂ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗಿರುತ್ತಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.